ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಹಸುಗಳ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಸಿಂಧನೂರಲ್ಲಿ ಎತ್ತು ಮತ್ತೆ ಹಸುಗಳ ಪೇಟೆ ಆಗುತ್ತೆ. ಎತ್ತು ಮತ್ತು ಹಸುಗಳ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ, ಅನ್ನೋರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಅಣ್ಣ ನಮಸ್ಕಾರ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ತಾಯಪ್ಪ.
ಯಾವ್ರಣ್ಣ?
ಇದ ಊರು.
ಇದೇ ಊರಾ? ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
70,000 ಹೇಳಿ ನೋಡು.
70,000. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲ.
ಮೂರನೇ ಸೂಲು. ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ ಒಂದ್ 8 ದಿನ ಓದ್ತ.
ಇನ್ನೊಂದು 8 ದಿವಸ. ಹಾಲಿಗೆ ಹೆಂಗೈತಣ್ಣ?
6 ಲೀಟರ್ ಕೊಡ್ತ.
ಒಪ್ಪತ್ತಿಗೆ 6 ಲೀಟ್ರಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
1,000 ಹೆಚ್ಚು ಕಡಿಮೆ ಬಿಡ್ತನ.
1,000 ಹೆಚ್ಚು ಕಮ್ಮಿ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
ಆಯ್ತೆ.
ಹೇಳ್ರಿ.
70 266 8293.
ಒಂದು ಅಂದಾಜು ರೇಟ್ ಹೇಳಣ್ಣ, ಎಷ್ಟಾದ್ರೂ ಬಿಡ್ತೀರಾ?
ಹೇಳಿನಲ್ರಿ ಸರ್.
ಒಂದು ಅಂದಾಜು ಹೇಳ್ರಿ.
ಬರ್ರಿ, ಮಾತಾಡಮ್ಮ ಅದೇನ.
ಓಕೆ ಓಕೆ ಫ್ರೆಂಡ್ಸ್, ಇಲ್ಲೊಂದು HF ಹಸು ಇದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ ನೋಡಿ, ಚೆನ್ನಾಗಿದೆ ಹಸು. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಕೆಂಚಪ್ಪ ಅಂತೇಳಿ.
ಯಾವ್ರಿ?
ನಮ್ದು ಇಲ್ಲೇ ಶಾಸನ ಮರಿ.
ಓಕೆ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ಹಾ.
ವ್ಯಾಪಾರ ಏನ್ ಹೇಳ್ತೀರಾ?
87.
80. ಫ್ರೆಂಡ್ಸ್, ಈ ಹಸು 80,000 ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ್ರ ಇದು?
ಎರಡನೇ ಸೂಲು.
ಎರಡನೇ ಸೂಲು. ಗಬ್ಬೈತ್ರಿ ಇದು?
ಗೊಬ್ಬ ಐತಿ, ಎರಡನೇ ಸೂಲು.
ಇನ್ನು ಎಷ್ಟು ದಿವಸ ಹೋಗ್ತಾನೆ?
ಇನ್ನೊಂದು 20 ದಿನ ಹೋಗ್ಬೋದು.
ಇನ್ನೊಂದು 20 ದಿವಸನಾ? ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 8-9.
8-9 ಒಪ್ಪತ್ತಿಗೆ. ಓಕೆ, ಒಪ್ಪತ್ತಿಗೆ 8-9 ಲೀಟರ್ ಅಂತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 72 ಆದ್ರೆ ಬಿಡುತ್ತೆ.
72,000. ಫ್ರೆಂಡ್ಸ್, ಈ ಹಸು 72,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
81 23 10 4355.
ರೈತರಣ್ಣ?
ಹಾ.
ಫ್ರೆಂಡ್ಸ್, ಇಲ್ಲಿ ಒಂದು 3 ಹಸುಗಳಿದೆ, ಅನ್ನೋರು ತಂದಿದ್ದಾರೆ. ಜೊತೆಯಲ್ಲಿ ಕರು ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮೆಹಬೂಬ್.
ಮೈಬೂಬ್. ಯಾವ್ರಣ್ಣ?
ಬಾಗಲಕೋಟೆ.
ಬಾಗಲಕೋಟೆ. ಓಕೆ, ಏನ್ ಹೇಳ್ತಾರಣ್ಣ ಈ ಹಸು ವ್ಯಾಪಾರ?
ಇದಕ್ಕೆ 60,000.
60,000. ಇದು ಕರು ಇದ್ರದಣ್ಣ?
ಹಾ, ಎನಗರ.
ಹೆಣ್ಗರ. ಓಕೆ, ಎಷ್ಟು ತಿಂಗಳೈತಣ್ಣ ಇದು?
ಒಂದ್ ತಿಂಗಳ, ಒಂದ್ ತಿಂಗಳ.
ಒಂದ್ ತಿಂಗಳದೈತಾ? ಓಕೆ, ಒಂದ್ ತಿಂಗಳು ಕರು ಇದೆ ನೋಡಿ.
ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಮೂರನೇದು.
ಮೂರನೇ ಸೂಲು. ಓಕೆ, ಹಾಲು ಹೆಂಗೈತಣ್ಣ?
ಹಾ ರೀ.
ಹಾಲಿಗೆ ಹೆಂಗೈತಣ್ಣ?
ಈಗ 12 ಲೀಟರ್ ಐತಿ. ಒಪ್ಪತ್ತಿಗೆ ಆರಾರ.
ಒಪ್ಪತ್ತಿಗೆ? ಒಪ್ಪತ್ತಿಗೆ 6. ಓಕೆ, ಎರಡು ಟೈಮ್ ಸೇರಿ 12 ಲೀಟರ್ವರೆಗೆ ಬರ್ಬೋದು ನೋಡಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಹಸು ಫೈನಲ್?
50 ಬಂದ.
50,000. ಫ್ರೆಂಡ್ಸ್, ಈ ಹಸು 50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಹಸು ಅಣ್ಣ?
ಇದಕ್ಕೆ 65,000.
65. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಮೂರನೇದು.
ಈ ಮೂರನೇ ಸೂಲ. ಕರ ಇದ್ರದ್ದು ಅಣ್ಣ ಇದು?
ಹಾ, ಹೆಣಗಾರ.
ಎಣ್ಗರಣ್ಣ ಇದನ್ನ? ಓಕೆ, ಹಾಲಿಗೆ ಹೆಂಗೈತಣ್ಣ?
ಇದು 12 ಲೀಟರ್ ಇದೆ. ಏ ಬಚ್ಚ ಚಿಲ್ಲ ರೀ.
ಎರಡು ಟೈಮ್ ಸೇರಿ 12 ಲೀಟರ್ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55.
55. ಫ್ರೆಂಡ್ಸ್, ಈ ಹಸು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಜೊತೆಯಲ್ಲಿ ಹೆಣಗಾರು ಇದೆ ನೋಡಿ.
ರಸಿಗ್.
ಈ ಹಸು ಏನ್ ಹೇಳ್ತಾಣ?
ಅದಾಗ 40,000.
40,000. ಇದು ಎಷ್ಟನೇ ಸೂಲಿಂದ ಅಣ್ಣ?
ಮೂರನೇದು ಐತಿ.
ಮೂರನೇ ಸೂಲ. ಹಾಲಿಗೆ ಹೆಂಗೈತಣ್ಣ?
8 ಲೀಟರ್ ಐತೆ.
ನಾಲ್ಕು ನಾಲ್ಕು.
ಒಪ್ಪತ್ತಿ ನಾಲ್ಕು.
ಓಕೆ, ಒಪ್ಪತ್ತಿಗೆ 4 ಲೀಟರ್ ಅಂತ ನೋಡಿ. ಎರಡು ಟೈಮ್ ಸೇರಿ 8 ಲೀಟರ್ ಹಾಲು ಇರುತ್ತೆ ನೋಡಿ ಇದಕ್ಕೆ ಹಸುಗೆ. ಈ ಹಸು ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
30,000.
30,000ನಾ? ಫ್ರೆಂಡ್ಸ್, ಈ ಹಸು 30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಕರು ಇದ್ರದಣ್ಣ?
ಹಾ.
ಹೋರಿಗರನ?
ಹೆಣಗಾರ.
ಹೆಣಗರನ ಇದನ್ನ? ಓಕೆ, ಹೆಣಗರ ಅಂತ ನೋಡಿ. ಇದು ಕೂಡ 30,000 ಆದ್ರೆ ಫೈನಲ್ ಬಿಡ್ತೀರಣ್ಣ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Mobile number.
92 700 98 97 8.
ಹಾಂ. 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 8 978.
ಯಾರಂದ್ರೆ ಬಸ್ಸು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ. ಈ ತರ ಇದೆ. ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಮೂರನೇ ಸೋಲು.
ಮೂರನೇ ಸೂಲ. ಓಕೆ, ಅಲ್ಲಾಗ ಏನೈತೆ ಅಣ್ಣ ಅದು?
ಆರಲ್ಲ ಐತಿ.
ಆರಲ್ಲು. ಓಕೆ, ಗಬ್ಬೈತಣ್ಣ ಏನು?
ಹಾ, ಗಬ್ಬ ಐತಿ.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನ 10 ದಿವಸ ಇರ್ತೈತಿ ನೋಡು.
ಇನ್ನೊಂದು 10 ದಿವಸನಾ?
ಹಾ.
ಓಕೆ, ಇನ್ನೊಂದು 10 ದಿವಸ ಅಂತ ನೋಡಿ. ಅಲ್ಲಿಗೆ ಹೆಂಗೈತಣ್ಣ?
ಹಾಲ್ 10 11 ಕೊಡ್ತ.
ಒಪ್ಪತ್ತಿಗೆ?
10 ಲೀಟರ್ ಮೇಲೆ ಒಬ್ಬ ಹೊತ್ತಿಗೆ. ಒಂದ್ ಒಪ್ಪತ್ತಿಗೆ 10 ಲೀಟರ್ ಮೇಲೆ ಕೊಡ್ತೈತಿ.
ಒಪ್ಪತ್ತಿಗೆ 10 ಲೀಟ್ರ್. ಒಪ್ಪತ್ತಿಗೆ 10 ಲೀಟ್ರ್ ಅಂತಾರೆ ನೋಡಿ. ವ್ಯಾಪಾರ ಏನ್ ಹೇಳಿರಣ್ಣ?
85.
85,000 ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದ್ 70ರ ಮೇಲೆ ಬಂದ್ರೆ ಬಿಡ್ತೀನಿ.
70ರ ಮೇಲೆ. ಫ್ರೆಂಡ್ಸ್, ಈ ಹಸು 70,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
97 41307946.
ಹಾ. ರೈತರಣ್ಣ?
ಹಾ ರೀ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ. ಸರಿ ಇದೆ.
ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಇದು ಮೂರನೇ ಸೂಲಿನ್ರಿ. ಮೂರನೇ ಸೂಲ.
ಮೂರನೇ ಸೂಲಿಂದ. ಓಕೆ, ಗಬ್ಬೈತಣ್ಣ ಇದು?
ಹಾ, ಗಬ್ಬ ಐತ್ರಿ.
ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನ ಒಂದು 20 ದಿವಸ ಹೋಗ್ಬೋದ್ರಿ.
ಇನ್ನೊಂದು 20 ದಿವಸ ಅಣ್ಣ.
ಹಾ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 8-9 ಇರ್ತೈತ್ರಿ.
8-9 ಒಪ್ಪತ್ತಿಗೆ.
ಹಾ ಹಾ.
ಓಕೆ, ವ್ಯಾಪಾರ ಏನು ಹೇಳಿರಣ್ಣ?
ಇದಕ್ಕೆ ಅಪಹರಣ 75 ಹೇಳ್ತೀವಿ.
75,000.
ಹಾ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ ಒಂದ್ 60 ಬಂದ್ರ ಬಿಡ್ತೀವಿ.
60,000 ಅಣ್ಣ.
60,000.
ಫ್ರೆಂಡ್ಸ್, ಈ ಹಸು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8431072994.
ಫ್ರೆಂಡ್ಸ್, ಸಿಂಧನೂರು ಸಂತೆಯಲ್ಲಿ ಈ ತರ ಎಲ್ಲ ಹಸುಗಳೆಲ್ಲ ಬಂದಿರುತ್ತೆ ನೋಡಿ.
ಗುರುನಾಥ ಪುನಾಚೆ.
ಏನ್ ಹೇಳ್ತೀರಣ್ಣ ವ್ಯಾಪಾರ? 85. HF ಅಣ್ಣ ಇದು?
ಜರ್ಮನಿ.
ಜರ್ಮನಿನಾ? ಜರ್ಮನಿ ಅಂತ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸೊಲಸು.
ಮೂರನೇ ಸೂಲ. ಓಕೆ, ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ? ಇನ್ನೊಂದು 15 ದಿವಸ ಅಣ್ಣ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು 12 13 ಬರ್ತೈತೆ ಒಂದ್ ಟೈಮ್.
ಒಪ್ಪತ್ತಿಗೆ 12ರಿಂದ 13 ಲೀಟರ್. ಓಕೆ ಫ್ರೆಂಡ್ಸ್, ಒಪ್ಪತ್ತಿಗೆ 12ರಿಂದ 13 ಲೀಟರ್ ಅಂತ ನೋಡಿ. ಚೂರು ಹಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಮನೇಲಿ ಒಂದ್ 70ರ ಮೇಲೆ ಬಂದ್ರೆ ಬಿಡೋದು.
70ರ ಮೇಲೆ. ಫ್ರೆಂಡ್ಸ್, ಈ ಹಸು 70ರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8151 8151 9696 68.
ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಎಮ್ಮೆಗಳ ಸಂತೆಯಲ್ಲಿ ಬಂದಿದ್ವಿ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಸಿಂಧನೂರಲ್ಲಿ ಎಮ್ಮೆಗಳ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎಮ್ಮೆಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ, ಆರಾಮಿದ್ದೀರಿ? ಹಾ, ಆರಾಮ್ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ. ಕಾಕೋರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ರೀ?
ನಮಸ್ಕಾರ. ಅಂಬರೀಶ್.
ಯಾವ್ರಿ?
ಹಾಂ, ಸಿಂಧನೂರು.
ಸಿಂಧನೂರ. ಓಕೆ, ಏನ್ ಹೇಳ್ತಾರಣ್ಣ ಇದು ಎಮ್ಮೆ ವ್ಯಾಪಾರ?
65 ಹೇಳಿವ್ರಿ.
65. ಫ್ರೆಂಡ್ಸ್, ಈ ಎಮ್ಮೆ 65,000 ಹೇಳ್ತಾರೆ ನೋಡಿ. ಈ ಜವಾರಿಗೆ ಬರ್ತೇನ್ ಬರ್ತೀರಿ?
ಇದು ಗೋಳೆರೆಮ್ಮೆ ರೀ.
ಗೋಳಿಯರ್ ಬರ್ತಾ? ಗೋಳಿಯರ್ ಜಾತಿ ಅಂತ ನೋಡಿ ಇದು. ಎಷ್ಟನೇ ಸೂಲಿಂದ್ರ ಇದು?
ಇದು ಎರಡನೇ ಸೋಲು ರೀ.
ಎರಡನೇ ಸೂಲು. ಗಬ್ಬ ಐತ್ರಿ ಇದು?
ಹಾಂ, ಗಬ್ಬ ಐತ್ರಿ.
ಇನ್ನು ಎಷ್ಟ್ ದಿವಸ ಹೋಗ್ತೀರಿ?
ಇನ್ನೂ ಒಂದು ತಿಂಗಳ ರೀ.
ಇನ್ನೊಂದ್ ತಿಂಗಳನ? ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ 6 ಲೀಟ್ರ್.
ಒಪ್ಪತ್ತಿಗೆ 6 ಲೀಟ್ರ? ಫ್ರೆಂಡ್ಸ್, ಒಪ್ಪತ್ತಿಗೆ 6 ಲೀಟ್ರ್ ಅಂತಾರೆ ನೋಡಿ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
60 ಬಂದ್ರೆ.
60. ಫ್ರೆಂಡ್ಸ್, ಈ ಎಮ್ಮೆ 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಅದು ನಿಮ್ದೆ ಕಾಕ?
ಏ ಅಲ್ಲ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9741143283.
ರಂದೆ ರಂದೆ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಒಂದ್ ಹತ್ತು ಹೇಳಿ ನೋಡು. ಒಂದ್ ಹತ್ತು ನಾಲ್ಕಲ್ಲೇ ಐತ್ ನೋಡ್ಕರ.
ನಾಲ್ಕಲ್ಲಿಂದ ಎಮ್ಮೆ ಅಂತ ನೋಡಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನ್ ಹೇಳ್ತಾರಣ್ಣ ಎಮ್ಮೆ ವ್ಯಾಪಾರ?
ಒಂದ್ ಹತ್ತು ಹೇಳಿ.
1,10,000.
ಹಾ.
ಎಷ್ಟು ನಾಲ್ಕಲ್ಲಿಂದ ಅಂದಿರಾ?
ಹಾ, ನಾಲ್ಕಲ್ಲಿಂದ.
ಓಕೆ. ಈ ಜಾತ್ರೆಗೆ ಏನ್ ಬರ್ತೀರಿ?
ಮುರ್ರಾ ಬರುತ್ತೆ.
ಮೂರನ? ಓಕೆ. ಇಲ್ಲಿ ಪ್ರತಿ ವಾರ ಇರ್ತೀರಣ್ಣ ಇಲ್ಲಿ ನೀವು?
ಹಾ, ಪ್ರತಿ ವಾರ ಇರ್ತೀವಿ ನಾವ್. ಮಾತ್ರ ಎಮ್ಮೆ ಯಾವಾಗ ಬೇಕಾದ್ರೂ ಇರ್ತಾವ.
ಈ ಎಷ್ಟನೇ ಸೂಲಿಂದ ಅಣ್ಣ?
ಫಸ್ಟ್ನೇ ಸೋಲು.
ಫಸ್ಟ್ನೇ ಸೂಲ?
ಹಾ.
ಓಕೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದ್ 15-20 ದಿವಸ ಹೋಗ್ತಾ.
ಇನ್ನೊಂದು 15-20 ದಿವಸನಾ?
ಹಾ.
ಓಕೆ, ಇನ್ನೊಂದು 15-20 ದಿವಸ ಅಂತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದರ ಮಟ್ಟ ಬಿಡ್ತೀವಿ.
ಒಂದ್ರ ಮಟ. ಫ್ರೆಂಡ್ಸ್, ಈ ಎಮ್ಮೆ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
8431186885.
ಗೋಬಿ.
ಹಾ, ಅದು ನಮ್ದು.
ಇದು ನಿಮ್ದೇನಾ ಎಮ್ಮೆ?
ಹಾ, ಇದು ನಮ್ದೆ.
ಓಕೆ. ಎಮ್ಮೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
95,000 ಹೇಳಿದ್ವಿ.
95,000.
ಅದು ನಾಲ್ಕಲ್ಲೇ ಐತಿ.
ಇದು ನಾಲ್ಕಲ್ಲ?
ಫಸ್ಟ್ನೇ ಕರು. ಹ್ಮ್, ಫಸ್ಟ್ನೇ ಕರು ಅದು.
ಫಸ್ಟ್ನೇ ಕರುನಾ?
ಹ್ಮ್.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಅದು ಒಂದ್ ತಿಂಗಳ ಹೋಗ್ತದೆ.
ಇದೊಂದು ತಿಂಗಳಣ್ಣ? ಅಲ್ಲಿಗೆ ಹೆಂಗೈತಣ್ಣ?
ಹಾಲಿಗೆ ಬರ್ತ ಇದು. ಈ ಜಾತಿ ಬರ್ತ ಗಂಗಾವತಿ ಗವಳಿ ಇದು.
ಹಾ.
ಒಳ್ಳೆ 5 ಲೀಟರ್ 6 ಲೀಟರ್ ಹಾಲಿಗೆ ಬರ್ತ.
5 ಲೀಟರ್ವರೆಗೂ ಬರುತ್ತಾ?
ಹಾ, 10 ಲೀಟರ್ ಅಂತೂ ಮಿನಿಮಮ್ ಬರ್ತಾ ಹಾಲು ಒಂದ್ ದಿವಸಕ್ಕೆ.
ಓಕೆ. ಎರಡು ಟೈಮ್ ಸೇರಿ?
ಎರಡು ಎರಡು ಟೈಮ್ ಸೇರಿಸಿ.
ಎರಡು ಟೈಮ್ ಸೇರಿ 10 ಲೀಟರ್ ಅಂತೂ ಮಿನಿಮಮ್ ಬರುತ್ತೆ ಅಂತ ಹೇಳ್ತಾರೆ ನೋಡಿ.
ಆರಾಮ್ ಬರ್ತದ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾ, ಫೈನಲ್ ಒಂದ್ 80ರ ಮಟ್ಟ ಬಿಡ್ತೀವಿ.
ಫ್ರೆಂಡ್ಸ್, ಎಮ್ಮೆ 80,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಸರ್.
ಫ್ರೆಂಡ್ಸ್, ಸಿನ್ನೂರು ಸಂತೆಯಲ್ಲಿ ಈ ತರ ಎಲ್ಲ ಎಮ್ಮೆಗಳು ಬಂದಿರ್ತವೆ ನೋಡಿ. ಇಲ್ಲಿ ಕೆಲವೊಬ್ಬರು ರೈತರು ಇಲ್ಲ, ಹಂಗಾಗಿ ನಿಮ್ಗೆ ಎಮ್ಮೆಗಳು ತೋರಿಸ್ತಾ ಇದ್ದೀನಿ, ತೋರಿಸ್ತಾ ಹೋಗ್ತೀನಿ. ಹೆಚ್ಚಾಗಿ ಮುರ್ರಾ ತಳಿ ಎಮ್ಮೆಗಳು ಈ ಸಿನ್ನೂರು ಸಂತೆಯಲ್ಲಿ ಬಂದಿರ್ತವೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಮುರ್ರಾ ತಳಿ ಎಮ್ಮೆ ಹೆಚ್ಚಾಗಿ ಬಂದಿರ್ತವೆ ನೋಡಿ ಸಿನ್ನೂರು ಸಂತೆಯಲ್ಲಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರಣ್ಣ?
ಯೂನುಸ್.
ಎಷ್ಟು ಮೂರು ಎಮ್ಮೆ ಅದಾವಣ್ಣ ಈಗ?
ಹಾ, ಸದ್ಯ ಮೂರ್ ಅದಾವೆ.
ಸದ್ಯ ಮೂರು ಅದಾವ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಇದ್ರ ಮೂರನೇ ಸೋಲ್ ಈಗ.
ಮೂರನೇ ಸೂಲು. ಓಕೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನು ಒಂದು 15 ದಿವಸ.
ಇನ್ನೊಂದು 15 ದಿವಸನಾ?
ಹೌದು.
ಓಕೆ. ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲು 5-6.
5-6 ಒಪ್ಪತ್ತಿಗೆ. ಓಕೆ. ಎರಡು ಟೈಮ್ ಸೇರಿ ಒಂದು 10 ಲೀಟರ್ ವರೆಗೆ ಅಂದಾಜು ಹೇಳ್ತಾರೆ ನೋಡಿ. ವ್ಯಾಪಾರ ಏನ್ ಹೇಳಿರಣ್ಣ?
1.60 ಹೇಳಿವ್ರಿ.
1,60,000. ಇದು ಮುರ್ರಾನ ಅಣ್ಣ?
ಹೌದು. ಹಾ, ಮುರ್ರಾ ಇದು.
ಓಕೆ, ಮುರ್ರಾ ಜಾತಿ ಅಂತ ನೋಡಿ. ಅಲ್ಲಾಗೇನಿರ್ಬೋದಣ್ಣ? ಹಲ್ಲು?
ಅಲ್ಲೂ ಬಾಯಿ ಕುಡ್ಸೈತಿ.
ಹೊಸಬಾಯಿ. ಓಕೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.50 ಆದ್ರೆ ಬಿಟ್ಬಿಡ್ತೇವೆ.
1.50. ಫ್ರೆಂಡ್ಸ್, ಈ ಎಮ್ಮೆ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಎಮ್ಮೆ ಏನ್ ಹೇಳ್ತೀರಣ್ಣ?
ಅದು 1.10 ಹೇಳಿವಿ.
1,10,000. ಇದು ಕರು ಇದ್ರದಣ್ಣ?
ಹೌದು.
ಎಷ್ಟನೇ ಸೂಲ ಕರ ಹಾಕಿರೋದು?
ಇದು ಎರಡನೇ ಸೂಲ್ ಇದೆ ಎಮ್ಮೆ.
ಎರಡನೇ ಸೂಲಿನ ಕರು ಇದು. ಓಕೆ, ಹಾಲಿಗೆ ಹೆಂಗೈತಣ್ಣ?
ಹಾಲು ಐದವ್ರಿ, 5-5 ಲೀಟರ್ ಅದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ ಒಂದಾದ್ರೆ ಬಿಟ್ಬಿಡ್ತೀವಿ.
1 ಲಕ್ಷನಾ?
ಹಾ.
ಫ್ರೆಂಡ್ಸ್, ಈ ಎಮ್ಮೆ 1 ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಎಮ್ಮೆ ಏನ್ ಹೇಳ್ತಾರಣ್ಣ?
ಅದು 1.20 ಹೇಳಿವ್ರಿ.
1.20. ಇದು ಎಷ್ಟನೇ ಸೂಲಿಂದ ರೀ?
ಅದು ಎರಡನೇ ಸೂಲು.
ಎರಡನೇ ಸೂಲ. ಹಾಲಿಗೆ ಹೆಂಗೈತಣ್ಣ?
ಹಾಲು 6-6 ಲೀಟ್ರ್.
6-6 ಲೀಟರ್ ಒಪ್ಪತ್ತಿಗೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಈ ವಾರ ಇನ್ನೊಂದ್ 5-6 ದಿವಸ.
ಇನ್ನೊಂದು 5-6 ದಿವಸ ಕರ ಆಗ್ತೈತ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಎಮ್ಮೆ ಫೈನಲ್?
ಒಂದು 10 ಬಂದ್ರೆ ಬಿಟ್ಬಿಡ್ತೀವಿ.
1.10. ಫ್ರೆಂಡ್ಸ್, ಈ ಎಮ್ಮೆ 1,10,000 ಆದ್ರೆ ಬಿಡ್ತಾರಂತ ನೋಡಿ. ಫ್ರೆಂಡ್ಸ್, ಒಂದ್ 3 ಎಮ್ಮೆಗಳು ತೋರಿಸಿದ್ದೀನಿ ನಿಮ್ಗೆ. ಈ ತರ ಏನಾದ್ರು ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9480 930 788.
9480 930 788. ಓಕೆ, ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾ, ಪ್ರತಿ ಸಂತೆ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎಮ್ಮೆ ತೋರಿಸ್ತೀನಿ ನೋಡಿ, ಈ ತರ ಇದೆ.
ಹೇ.
ಎಷ್ಟನೇ ಸೂಲಿನ ಅಣ್ಣ ಇದು?
ಅಣ್ಣ, ಎರಡನೇ ಸೂಲಿಂದ.
ಎರಡನೇ ಸೂಲ. ಓಕೆ, ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಅಣ್ಣ, ಇನ್ನೊಂದು ವಾರ ಹೋಗೋಣ.
ಇನ್ನೊಂದು ವಾರನಾ? ಓಕೆ, ವ್ಯಾಪಾರ ಏನ್ ಹೇಳಿದ್ರಣ್ಣ?
ಅಣ್ಣ, 1.30 ಹೇಳ್ತೀವಿ ಅಣ್ಣ.
1,30,000. ಫ್ರೆಂಡ್ಸ್, ಎಮ್ಮೆ 1,30,000 ಹೇಳ್ತಾರೆ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅಣ್ಣ, ಫೈನಲ್ 1.20, 1.10 ಬಿಡ್ತೀವಿ.
1.10ರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಎಮ್ಮೆ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಅಣ್ಣ, 7899800675.
Mobile number? Okay friends, Sindhanur ಹಸು ಮತ್ತು ಎಮ್ಮೆ ಸಂತೆ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಸಿಂಧನೂರು ಹಸು ಮತ್ತು ಎಮ್ಮೆ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.